ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮ್ಮ ಸ್ವಾಗತ. ಪರಿಸರ ರಕ್ಷಣೆ ಮತ್ತು ಪರಿಸರ ಪ್ರಕೃತಿ ಉಳಿವು ಹಾಗೂ ಸರ್ಕಾರಿ ಶಾಲೆ ಉಳಿಸುಗಾಗಿ ರಾಜ್ಯಾದ್ಯಂತ ಬೃಹತ್ ಜಾಗೃತಿಕ ಸೈಕಲ್ ಜಥಾ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಿ ಶಾಲೆ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸಿ. ಪರಿಸರ ಪ್ರೇಮಿ ತುಮಕೂರು ಮಹಾಲಿಂಗ ನಿನ್ನೆ ಹರಿಹರ ನಗರಕ್ಕೆ ಆಗಮಿಸಿ ನಮ್ಮೊಂದಿಗೆ ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಹೆಸರು, ತಾವು ಎಲ್ಲಿದ್ದು ಬಂದಿರಂತ ಗೊತ್ತಿಲ್ಲ ಮತ್ತು ಅದು ಈ ಜರ್ನಿ ಯಾಕೆ ಈ ಜರ್ನಿ ಮಾಡ್ತಾ ಇದ್ದೀರ ಅಂತ ಗೊತ್ತಾಗಿಲ್ಲ. ಸ್ವಲ್ಪ ಸ್ಪಷ್ಟವಾಗಿ ಹೇಳಿದರೆ ಗೊತ್ತಾಗತ್ತೆ.
ನನ್ನ ಹೆಸರು ಮಹಾಲಿಂಗಯ್ಯ ಅಂತ, ಪರಿಸರ ಪ್ರೇಮಿ ತುಮಕೂರು ಮಹಾಲಿಂಗ ಅಂತಲೇ ಎಲ್ಲರಿಗೂ ಚಿರಪರಿಚಿತ. ನಾನು ಇದು ಸೆಕೆಂಡ್ ಟೈಮ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರತಿ ರಾಜ್ಯ ಮೂವತ್ತೊಂದು ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆ ಸಂಚಾರ ಮಾಡಿ ಸರ್ಕಾರಿ ಶಾಲೆ ಆವರಣದಲ್ಲಿ ಗಿಡಗಳನ್ನು ನೆಡೋ ಕಾರ್ಯಕ್ರಮ ಮತ್ತು ಮಕ್ಕಳಿಗೆ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸೋ ಕಾರ್ಯಕ್ರಮ ಮತ್ತು ಒಂದು ಎರಡು ಲಕ್ಷ ಪಾಂಪ್ಲೆಟ್ ಹಂಚೋ ಮುಖಾಂತರ ಜನಜಾಗೃತಿ ಕಾರ್ಯಕ್ರಮವನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಾಡಿದ್ದೆ. ಅದೇ ರೀತಿ ಗಿಡಗಳನ್ನು ನೆಡೋ ಕಾರ್ಯಕ್ರಮಗಳು ಮತ್ತು ಪರಿಸರದ ವಿಚಾರವಾಗಿ ಜನಗಳಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದೆ. ಈಗ ಈಗ ವೈಯಕ್ತಿಕವಾಗಿ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಐದರಿಂದ ಹತ್ತು ಎಕರೆ ಕಿರು ಅರಣ್ಯ ಅಥವಾ ಪಕ್ಷಿಧಾಮವನ್ನು ಸರ್ಕಾರದಿಂದ ಯೋಜನೆ ತಂದು ಅಭಿವೃದ್ಧಿಪಡಿಸಬೇಕು. ಮೂಲ ಏನು ಅಂದರೆ ಸಕಲ ಜೀವರಾಶಿಗಳಿಗೂ ಕೂಡ ಈ ಭೂಮಿಯಲ್ಲಿ ಬದುಕೋಕೆ ಸಮಾನವಾದಂಥ ಹಕ್ಕಿರೋದ್ರಿಂದ ಮತ್ತು ಮುಂದಿನ ಜನ್ರೇಷನ್ ಮಕ್ಳುಗಳಿಗೂ ಕೂಡ ಪರಿಸರವನ್ನು ಸಮೃದ್ಧಿಯಾಗಿ ಬಿಟ್ಕೊಡೋಂಥ ಮೂಲಕ ಸರ್ಕಾರನೂ ಕೂಡ ಅತಿ ಹೆಚ್ಚು ಯೋಜನೆಗಳನ್ನು ತಂದು ಆಯೋಜನೆ ಮಾಡಬೇಕು. ಪರಿಸರದ ಬಗ್ಗೆ ಜನಗಳಿಗೆ ಜಾಗೃತಿ ಮೂಡಿಸ್ಬೇಕು ಮತ್ತು ಪರಿಸರ ಪ್ರೇಮವನ್ನು ಬೆಳೆಸಬೇಕು. ಪರಿಸರ ನಮಗೆ ಎಲ್ಲವನ್ನೂ ಕೊಟ್ಟಿದೆ. ಪರಿಸರ ಇಲ್ಲಾಂದರೆ ಯಾರೂ ಕೂಡ ಬದುಕೋಕೆ ಸಾಧ್ಯ ಇಲ್ಲ. ಇವತ್ತು ನಮಗೆ ಉಸಿರು ನೀಡಿ ಕಾಪಾಡ್ತಾ ಇರೋದೇ ಇವತ್ತು ಗಿಡ ಮರ ಪರಿಸರ. ಇವತ್ತು ಕಾಲ ಕಾಲಕ್ಕೆ ರೈತನಿಗೆ ಬೆಳೆ ಆಗ್ತಾ ಇದೆ ಅಂತಂದರೆ ಅದು ಕಾಡು ಸಮೃದ್ಧಿ ಆಗಿರೋದ್ರಿಂದ. ಅದಕ್ಕೋಸ್ಕರ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ದಯವಿಟ್ಟು ಪರಿಸರ ಪ್ರೇಮವನ್ನು ಬೆಳೆಸ್ಕೊಳ್ಳಿ. ಮತ್ತು ಇವತ್ತು ಪರಿಸರಕ್ಕೆ ಅತಿ ಹೆಚ್ಚು ಒಂದು ಸ್ವಲ್ಪ ಸಮಯನಾದರೂ ಮೀಸಲಾಗಿಡಿ ಮತ್ತು ಒಂದು ಗಿಡವನ್ನು ನೆಟ್ಟಾದರೂ ಪರಿಸರ ಪ್ರೇಮವನ್ನು ಬೆಳೆಸ್ಕೊಳ್ಳಿ. ಮತ್ತು ಇವತ್ತೇನು ಸರ್ಕಾರಿ ಶಾಲೆಗಳಿಗೆ ಅಂದರೆ ನಮ್ಮ ದೇಶವನ್ನು ಮುನ್ನಡೆಸುವಂಥ ಯುವ ಪೀಳಿಗೆ ವಿದ್ಯಾವಂತರಾಗಬೇಕು ಮತ್ತು ಬುದ್ಧಿವಂತರಾಗಬೇಕು ಅಂದರೆ ಪ್ರತಿ ಸರ್ಕಾರಿ ಶಾಲೆ ಉಳಿಬೇಕು. ಅದಕ್ಕೋಸ್ಕರ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡಿ ದಯವಿಟ್ಟು ಸರ್ಕಾರಿ ಶಾಲೆಯನ್ನು ಉಳಿಸಿ. ಇವತ್ತು ಎಷ್ಟೋ ಕಡೆ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಷ್ಟೋ ಕಡೆ ಶೌಚಾಲಯಗಳಿಲ್ಲ, ಶಾಲೆಗಳಲ್ಲಿ ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಇಲ್ಲ, ಮತ್ತು ಬಿಲ್ಡಿಂಗ್ಗಳಿಲ್ಲ.
ಅಂದರೆ ನಾವು ಹೇಳ್ತಾ ಇರೋದು ಮೂಲಭೂತ ಸೌಕರ್ಯ ಇಲ್ಲ ಅಂತ.
ಅದಕ್ಕೋಸ್ಕರ ಹೌದು ಸರ್, ಮೂಲಭೂತ ಸೌಕರ್ಯ ಇಲ್ಲ ಅಂತ. ಇವತ್ತು ನಾವು ಯಾರನ್ನೇ ಕೇಳಿದ್ರು ಕೂಡ ಜನಗಳಿಗೆ ಹೇಳಿದ್ರೆ ಸರ್ಕಾರಿ ಶಾಲೆಯಲ್ಲಿ ಒಳ್ಳೆ ವಿದ್ಯಾಭ್ಯಾಸವನ್ನು ಮಕ್ಳುಗಳಿಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಮತ್ತು ಟೀಚರ್ಸ್ಗಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾರನ್ನ ಕೇಳಲಿ, ಯಾಕೆ ಸರ್ಕಾರಿ ಶಾಲೆಗೆ ನೀವು ಆಗ್ತಾ ಇಲ್ಲ, ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸಿ ದಯವಿಟ್ಟು ಅಂತ ಕೇಳಿದ್ರೆ ಸರ್ಕಾರಿ ಶಾಲೆಯಲ್ಲಿ ಟೀಚರ್ಸ್ಗಳಿಲ್ಲ, ಒಳ್ಳೆ ಎಜುಕೇಷನ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಲಕ್ಷ ಲಕ್ಷ ಸಾಲ ಮಾಡಿ ಪ್ರೈವೇಟ್ ಶಾಲೆಗಳಿಗೆ ಸೇರಿಸ್ತಾ ಇದ್ದಾರೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಸರ್ಕಾರಿ ಶಾಲೆಗಳಿಗೆ ದಯವಿಟ್ಟು ಮಕ್ಕಳನ್ನು ಸೇರಿಸಿ. ನಿಮಗೆ ಮೂಲಭೂತ ಸರ್ಕಾರಿ ಶಾಲೆಗೆ ಏನು ಬೇಕು, ನಿಮ್ಮ ಊರಿನ ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳು ಓದ್ತಾರಂಥ ಸರ್ಕಾರಿ ಶಾಲೆಗೆ ಏನು ಬೇಕು ಅದನ್ನು ಕೇಳಿ ಸರ್ಕಾರದಲ್ಲಿ ಪಡ್ಕೊಳ್ಳೋಂಥ ಕೆಲಸವನ್ನು ಮಾಡಬೇಕು. ಇವತ್ತು ನಾನು ಒಬ್ಬ ಈ ಹೋರಾಟ ಮಾಡಿ ಒಂದೇನೋ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದ್ರಿಂದ ಅದು ಸಾಕಾರ ಆಗುತ್ತೆ ಅಂತ ನಾನು ಅಂದ್ಕೊಳಲ್ಲ. ಆದರೆ ನನ್ನ ಪ್ರಯತ್ನವನ್ನು ಮಾಡ್ತಾ ಇದ್ದೆ. ಆದರೆ ನೀವೆಲ್ಲರೂ ಕೂಡ ಬದಲಾದರೆ, ಪ್ರತಿ ದೇಶದ ನಾಗರಿಕರು ಬದಲಾದರೆ.
ಈಗ.